ಹಿರೇಮಗಳೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯು ಶಾಸಕರು ಹಾಗೂ ಸ್ಥಳೀಯ ರೈತಾಪಿ ವರ್ಗ ಕಾಂಗ್ರೆಸ್ ಮುಖಂಡರು ಸೇರಿ ಕಳೆದ ಹತ್ತು ದಿನಗಳಿಂದ ಚುನಾವಣೆ ನಡೆಸಿದ್ದು ಭಾರಿ ಬಹುಮತಗಳ ಅಂತರದಲ್ಲಿ ಹನ್ನೊಂದು ಸ್ಥಾನಗಳ ಪೈಕಿ ಒಂಬತ್ತು ಸ್ಥಾನಗಳನ್ನು ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಜಯಗಳಿಸಿ ಅಧಿಕಾರದ ಚುಕ್ಕಾಣೆ ಹಿಡಿದಿದ್ದಾರೆ ಇವತ್ತು ಏನು ನಮ್ಮ ಹಿರೇಮಗಳೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದೆ ಆ ಚುನಾವಣೆಗೆ ಇವತ್ತು ಏನು ಹನ್ನೊಂದು ಕ್ಷೇತ್ರಗಳಿದ್ದು ಆ ಹನ್ನೊಂದು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇವತ್ತ ಜಯ ಸಿಲ್ರ ಇದ್ದಾರೆ ಅದರಲ್ಲಿ ಒಂಬತ್ತು ಜನ ಜಯ ರಾಯ್ ಇದ್ದಾರೆ ಈ ಒಂದು ಕೃಷಿ ಪತ್ತಿನ ಸಹಕಾರ ಬ್ಯಾಂಕಿಗೆ ಇವತ್ತು ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದೆ ಇದು ಒಂದು ಇತಿಹಾಸ ಈ ಸತಿ ಹಿಡಿದಿರೋದು ಹಿಂದೆ ನಡೆದಂಥ ಚುನಾವಣೆಗಳಲ್ಲಿ ತುಂಬ ಸೊಸೈಟಿನೆಲ್ಲ ಹಾಳಾಗಿತ್ತು ಈಗ ಕಾಂಗ್ರೆಸ್ ಪಕ್ಷದ ಎಲ್ಲಾ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಮುಂದಿನ ದಿನಗಳಲ್ಲಿ ಬ್ಯಾಂಕ್ನ ಒಂದು ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾವೆಲ್ಲ ಭಾವಿಸಿ ಒಂದು ಕಾರ್ಯಕರ್ತರುಗಳು ಮತ್ತೆ ಮುಖಂಡರುಗಳು ಎಲ್ಲ ಸೇರ್ಕಂಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟಿತ ಹೋರಾಟ ಮಾಡಿ ಈ ಒಂದು ಹಿರೇಮಂಗ್ಳೂರ್ನ ಪ್ರಾಥಮಿಕ ಸಹಕಾರ ಬ್ಯಾಂಕ್ನ ಹಿಡಿದಿದ್ದೀವಿ ಹಾಗೆ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ನ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತ ಏನೆಲ್ಲ ಜಯಸಿಲ್ರಾಗಿ ಅಭ್ಯರ್ಥಿಗಳಿಗೆ ಗೆದ್ದಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬರುದ ಧನ್ಯವಾದ ಹೇಳ್ತಾ ನಮ್ಮ ಎಮ್ ಎಲ್ ಎಂತ ತಮ್ಮಯ್ಯರಿಗೆ ಸಕು ಸದ್ದತೆಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಹಿಂ ಜೈ ಕಾಂಗ್ರೆಸ್ ಇವತ್ತು ಏನು ಚಿಕ್ಕಮ ಹಿರೇಮಂಗ್ಳೂರು ಚಿಕ್ಕಮೂರು ತಾಲೂಕಿನ ಹಿರೇಮಂಗ್ಳೂರು ಗ್ರಾಮದಲ್ಲಿ ಏನು ನಮ್ಮ ಈ ಶಾಸಕರ ಹುಟ್ಟೂರು ಶಾಸಕ ಚಿಕ್ಕಮೂರು ಜನಪ್ರಿಯ ಶಾಸಕರಾದ ಎಚ್ ಡಿ ತಮಯ್ಯವರ ಹುಟ್ಟೂರಾದ ಹಿರೇಮಂಗ್ಳೂರು ಗ್ರಾಮದಲ್ಲಿ ಇವತ್ತು ಕೃಷಿ ಪತ್ನಿ ಸಹಕಾರ ಸಂಘದ ಚುನಾವಣೆ ನಡೀತು ಈ ಚುನಾವಣೆಯಲ್ಲಿ ಶಾಸಕರ ನೇತೃತ್ವದಲ್ಲಿ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಮಟ್ಟದ ವರ್ಗ ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಹಿತೈಷಿಗಳೆಲ್ಲ ಸೇರಿ ಚುನಾವಣೆಯನ್ನು ನಡೆಸಿದಾಗ ಒಂದು ವಾರ ಸತತವಾಗಿ ಹೋರಾಟವನ್ನು ಮಾಡಿ ಅವರ ಜೊತೆ ಮತದಾರರ ಮನಸ್ಸನ್ನು ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಇತಿಹಾಸದಲ್ಲಿ ಇವತ್ತು ಹನ್ನೊಂದಕ್ಕೆ ಒಂಬತ್ತು ಸ್ಥಾನಗಳನ್ನು ಗೆಲ್ಲೋದಕ್ಕೆ ನಮ್ಮ ಶಾಸಕರು ಇವತ್ತು ಎಚ್ ಡಿ ತಮ್ಮನವರು ಮಾಡಿದಂಥ ಕೆಲಸ ಮತ್ತು ಅವರೆಲ್ಲ ಅಭಿಮಾನಿಗಳ ಸಹಕಾರದಿಂದ ಇವತ್ತು ಒಂಬತ್ತು ಸ್ಥಾನಗಳನ್ನು ಹೆಚ್ಚು ಸ್ಥಾನದಲ್ಲಿ ಗೆಲ್ಲೋಕ್ಕೆ ಕಾರಣಕರ್ತರಾಗಿದ್ದೇವೆ ಅದಕ್ಕೆ ಇದಕ್ಕೆ ಸಹಕಾರ ನೀಡಿದಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಡೀ ಕ್ಷೇತ್ರಕ್ಕೆ ಏನು ಹಿಡಮಂಗಳೂರು ಕೃಷಿ ಪತ್ತಿನ ಸಹಕಾರ ಸಂಘದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ ರೈತಾಪಿ ವರ್ಗ ಎಲ್ಲ ಮುಖಂಡರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿ ಶಾಸಕರ ಅನುಗ್ರಹದಿಂದ ಇವತ್ತು ನಾವು ಇಲ್ಲಿ ಏನು ಹನ್ನೊಂದಕ್ಕೆ ಒಂಬತ್ತು ಜನರನ್ನ ಅತಿ ಹೆಚ್ಚು ಮತಗಳಲ್ಲಿ ಗೆಲ್ಲಿಸುವಂತ ಕೆಲಸವನ್ನು ಮಾಡಿರೋ ಇವತ್ತು ಈ ಕ್ಷೇತ್ರದ ಜನತೆಗೆ ನಮ್ಮ ಶಾಸಕರ ಪರವಾಗಿ ತುಂಬ ಧನ್ಯವಾದಗಳು ಹೇಳಿ ಇತಿಹಾಸದಲ್ಲಿ ನಾವು ಇದೇ ರೀತಿಯಾಗಿ ಚುನಾವಣೆಗಳನ್ನ ಮುಂದಿನ ದಿನಗಳಲ್ಲಿ ಶಾಸಕ ನೇತೃತ್ವದಲ್ಲಿ ಮಾಡ್ತೇವೆ ಎಲ್ಲ ಸಹಕಾರ ಸಂಘ ಹಾಗೂ ಮುಂಬರುವ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾಗಿ ಎಲ್ಲರನ್ನ ವಿಶ್ವಾಸ ತಂದು ಒಗ್ಗಟ್ಟಿನಿಂದ ಚುನಾವಣೆಯನ್ನ ಮಾಡಿ ನಾವು ಜಯಬೇರಿಯನ್ನು ಗಳಿಸೋದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತೇವೆ ಅಂತಕ್ಕಂಥದ್ದು ಹಾಗೂ ಇವತ್ತು ಏನು ಒಂಬತ್ತು ಜನ ಗೆದ್ದಿರ್ತಕ್ಕಂಥ ಎಲ್ಲ ಒಂಬತ್ತು ಜನರಿಗೂ ಕೂಡ ಬಯಸಾಯ್ ಬಯಸ್ತಾ ಎಲ್ಲಾ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಸದೃಡ ನಿಂತಿದ್ದಕ್ಕೆ ಇವತ್ತ ನಮ್ಮ ಎದುರಾಳಿ ಬಿ ಜೆ ಪಿ ಪಕ್ಷನ ನಾವು ತೋದಿ ಅಧಿಕಾರನ ಕಾಂಗ್ರೆಸ್ ಪಾರ್ಟಿ ಎಚ್ ಡಿ ತಮ್ಮಯ್ಯನರು ಈ ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿ ಇರೋ ತನಕ ಯಾವುದೇ ಕೋಪರೇಟಿವ್ ಆಗ ಪ್ರಕಾರ ನಾವು ಯಾರಿಗೂ ಬಿಟ್ಟು ಕೊಟ್ಟಿಲ್ಲ ಪರ ಇರತಕ್ಕಂತ ಸೊಸೈಟಿ ರೈತರು ಬರತಕ್ಕಂತ ಸೊಸೈಟಿ ಬಡವರು ಬಲ್ಲ ದೀನ ದಲಿತರು ಪಡ್ತಕ್ಕಂಥ ಪಡ್ತಕ್ಕಂಥ ಸೊಸೈಟಿ ಆಧಾರದಲ್ಲಿ ಜನ ಇವತ್ತ ಅಚ್ಚುಮೆಚ್ಚಿನ ಎಮ್ ಎಲ್ ಎ ಆಗ್ತಕ್ಕಂಥ ಎಚ್ ಡಿ ತಮ್ಮಯ್ಯನವರು ಶಾಸಕರ ಅಧ್ಯಕ್ಷತೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುಂಜಾವಡ್ರು ಕಾರ್ಯಕರ್ತರು ಇಲ್ಲಿ ಏನಿದ್ದಾರೆ ಎಲ್ಲ ಮತದಾರು ಗಿಂತಲೂ ಸೇರ್ವಾಡ್ರ್ರು ಅದಕ್ಕೆ ಮತದಾರರು ಅಂತ ಸೇರ್ವಾಡ್ರ ಒಂದೇ ಅವ್ರ ನೇತೃತ್ವದಲ್ಲಿ ಇವತ್ತ ನಮ್ಮ ಹಿರೇಮಂಗ್ಳೂನ ಕೋಪರೇಟಿವ್ ಆಕ್ಟ್ ರೂಲ್ ಪ್ರಕಾರನ ಎಲ್ಲ ಮತದಾರರು ನಮ್ಮನ್ನ ಇವತ್ತು ನುಮತದಿಂದ ಜೈಗಳಿಸಿದರೆ ನಾವು ಕಾಂಗ್ರೆಸ್ನ ಅಧಿಕಾರನ ನಮ್ಮ ಸೊಸೈಟಿ ಕಾಂಗ್ರೆಸ್ ಪಾಲಾಗಿದೆ ಅದರಿಂದ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಮತ್ತ ಸಾಕಾರ ಕೋಪರೇಟಿವ್ ಸಚಿವರಾದಂಥ ಕೆ ಎನ್ ರಾಜಣ್ಣವರು ಮತ್ತೆ ಹುಟ್ಟಿದೂರಿನ ಎಮ್ ಎಲ್ ಎಚ್ ಡಿ ತಮ್ಮಯ್ಯನರಿಗೆ ಕುಚಜ್ನಂತೆ ಹೇಳ್ತಾ ಕೆಲವರು ತಮ್ಮಯ್ಯ ಸೋಲ್ತಾರೆ ತಮ್ಮ ಗೆಲ್ಸ್ಬ ಅವರು ಎಲ್ಲ ಸೋತರು ತಮ್ಮ ಸೋತಂಗೆ ಅಂತ ಇದ್ರು ಇವತ್ತು ಕೆಲವು ಜನ ಕಾಯ್ಕೊಂಡಿದ್ದಾರೆ ಹಂಗಾಗಿ ಯಾವ ಕಾರಣಕ್ಕೂ ತಮ್ಮ ಗೆಲ್ಲ ನಿನ್ನ ಮುಂದರು ಅಷ್ಟೇ ಅವ್ರು ಗೆದ್ದೆ ಗೆಲ್ತಾರೆ ಯಾವುದೇ ಎಮ್ ಎಲ್ ಎಲೆಕ್ಷನ್ ಯಾವುದೇ ಆಗಲಿ ಗೆಲ್ತಾರೆ ಅವ್ರನ್ನೇನು ಮಾಡೋಕ್ಕಾಗಲ್ಲ ಹಾಗಾಗಿ ನಾವು ಅದರ ಅವ್ರ ಬಗ್ಗೆ ಗೌರವ ಇದೆ ಈ ಎಲೆಕ್ಷನ್ ಅಲ್ಲಿ ಯಾವುದೇ ಎಮ್ ಎಲ್ ಎಲೆಕ್ಷನ್ ಆಗಲಿ ಅವ್ರು ಗೆಲ್ತಾರೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ